ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ವಿಡಿಯೋನ ಶುರು ಮಾಡೋಣ. ಇವತ್ತು ಶನಿವಾರದ ವ್ಲಾಗ್ ಆಗಿರೋದ್ರಿಂದ ಶನಿವಾರ ನಮ್ಮ ಮನೆ ದೇವ್ರ ವಾರ ವಾರ ಎಲ್ಲ ಮುಗೀತು. ಬಿಗ್ ಬಾಸ್ಕೆಟ್ ಇಂದ ಸ್ವಲ್ಪ ಐಟಮ್ಸ್ನೆಲ್ಲ ಬುಕ್ ಮಾಡಿದ್ದೆ. ಏನೇನು ಆಫರ್ ಇದೆ ನೋಡ್ಕೊಬಿಟ್ಟು ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ಬುಕ್ ಮಾಡ್ತೀನಿ. ಅದನ್ನೆಲ್ಲ ಮಾಡ್ಕೊಂಡಿದ್ದೆ. ಮೊನ್ನೆ ಡಿಮಾರ್ಟಿಂದ ತಂದಿರೋದು ಸ್ವಲ್ಪ ಐಟಮ್ಸು, ಜಾಸ್ತಿ ನಾನೆಲ್ಲೂ ಪರ್ಚೇಸ್ ಮಾಡಿಲ್ಲ. ಇನ್ನು ಬಿಗ್ ಬ್ಯಾಸ್ಕೆಟಲ್ಲಿ ಏನಾದ್ರು ಆಫರ್ ಇದೆಯಾ ಅಂತ ನೋಡ್ಬಿಟ್ಟು ಅಲ್ಲಿ ಏನೇನು ಬೇಕು ಮಾಮೂಲಿ ಗೋಡಂಬಿ, ದ್ರಾಕ್ಷಿ, ಚಿಯಾ ಸೀಡ್ಸು, ಫ್ಲ್ಯಾಕ್ಸ್ ಸೀಡ್ಸು, ಎಲ್ಲ ಇದು ದ್ರಾಕ್ಷಿ, ಮತ್ತು ಆಮೇಲೆ ಅಚ್ಚು ಇದೊಂದು ಮಿಲ್ಕ್ ಮಿಸ್ಟ್ ಅದರಲ್ಲಿ ಇದು ಮಿಸ್ಟಿ ದೋಹಿ ಅಂತ ಒಂದು ಬರುತ್ತಲ್ಲ ಕ್ರೀಮ್ ಥರದ್ದು, ಅದನ್ನು ಹೇಳಿದ್ದ, ಅದನ್ನು ಬುಕ್ ಮಾಡಿದ್ದೆ. ಹಾಗೆ ತರಕಾರಿಗಳಲ್ಲಿ ಸ್ವಲ್ಪ ಹೂಕೋಸು ಮತ್ತು ಕುಂಬಳಕಾಯಿದು ಒಂದು ಚಿಕ್ಕದು ಎಷ್ಟು ಬೇಕಾಗುತ್ತೋ ಒಂದು ಸ್ವಲ್ಪ ಅಷ್ಟು ಮಾತ್ರ ಮಾಡ್ಕೊಂಡಿದ್ದೆ. ಕ್ಯಾರೆಟು ಏನೇನೋ ಪ್ರೈಸಸ್ ನೋಡ್ಬಿಟ್ಟು ಆಫರ್ ಏನಾದ್ರು ಇದ್ರೆ ಆಫರಲ್ಲಿ ಬುಕ್ ಮಾಡ್ಕೊಂಡಿದ್ದೆ. ಇದು ಏನಪ್ಪ ಡ್ರೈ ಫ್ರೂಟ್ಸ್ಗಳೆಲ್ಲ ಸ್ವಲ್ಪ ಪ್ರೈಸಸ್ ಕಮ್ಮಿ ಇತ್ತು ಅಂದ್ಬಿಟ್ಟು ಮಾಡಿದ್ದೆ. ಸೊ ಹಂಗೆ ಸಬ್ಬಕ್ಕಿ ಎಲ್ಲ ಚೆನ್ನಾಗಿತ್ತು. ಸಬ್ಬಕ್ಕಿ ಸೊಪ್ಪು ಇರಲಿ, ಇನ್ನೇನು ನಾಳೆ ಹಬ್ಬಕ್ಕೆಲ್ಲ ಬೇಕಾಗುತ್ತೆ ಅಂದ್ಬಿಟ್ಟು ಎಲ್ಲ ಮಾಡಿಕೊಂಡೆ. ಈಗ ತರಕಾರಿಗಳನ್ನೆಲ್ಲ ಸ್ವಲ್ಪ ತಂದಿರೋಂಥದ್ದನ್ನೆಲ್ಲ ಹಂಗೆ ವಾಶ್ ಮಾಡ್ಕೊಬಿಟ್ಟು ಅದಾದಮೇಲೆ ಮಿಕ್ಕಿದೆಲ್ಲ ಯಾವ್ಯಾವ್ದು ಫ್ರಿಜ್ಗೆ ಹಾಕ್ಬೇಕು ಅದನ್ನೆಲ್ಲ ಎತ್ತಿಟ್ಟು, ಮತ್ತು ಗೋಡಂಬಿ, ದ್ರಾಕ್ಷಿ, ಬಾದಾಮು ಎಲ್ಲ ಸಪ್ರೇಟಾಗಿ ಎತ್ತಿಕ್ಕೊಂಡೆ. ಅದನ್ನ ಏನು ಓಪನ್ ಮಾಡಿದೆ ಹಂಗೆ ಹಾಕಿ ಒಂದು ಇದರಲ್ಲಿ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಟೆ. ಈಗ ತರಕಾರಿಗಳನ್ನ ಕೆಲವೊಂದನ್ನ ಕಟ್ ಮಾಡಿ ನಾನು ಬಾಕ್ಸ್ಗೆ ಹಾಕಿ ಫ್ರಿಜ್ ಒಳಗಡೆ ಇಟ್ಕೊಬಿಡ್ತೀನಿ. ಮಾಡೋ ಟೈಮಲ್ಲಿ ಬೇಗ ಈಸಿ ಆಗುತ್ತೆ, ಟೆನ್ಷನ್ ಇರಲ್ಲ ಅಂತ ಇವಾಗೆಲ್ಲ ಹಂಗೆ ಮಾಡ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪೆಲ್ಲ ಸಪ್ರೇಟ್ ಮಾಡಿ ಕರ್ಬೇವಿನ ಸೊಪ್ಪು, ಶುಂಠಿ ಎಲ್ಲ ಒಂದು ಬಾಕ್ಸ್ಗೆ ಹಾಕಿ ಅಲ್ಲೇ ಡಿವೈಡ್ ಮಾಡಿ ಆ ಥರ ಎತ್ತಿಕ್ತಿದ್ದೀನಿ. ಅದಾದಮೇಲೆ ಹೂಕೋಸನ್ನ ಏನಿದೆ ಹುಳ ಇದೆಯಾ ಏನು ಅಂತೆಲ್ಲ ಚೆಕ್ ಮಾಡಿಕೊಂಡು ಒಂದೊಂದಾಗಿ ಬಿಡಿಸಿ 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 ಸಪ್ರೇಟಾಗಿ ಒಂದು ಬಾಕ್ಸ್ಗೆ ಹಾಕಿ ಅದನ್ನು ಎತ್ತಿಕ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಈಸಿ ಆಗುತ್ತೆ. ಬೆಳಗ್ಗೆ ಹೊತ್ತು ಏನಾದ್ರು ಟಿಫನ್ ಮಾಡಬೇಕು ಅಂದಾಗೂ ಇದೇ ಟೈಮ್ ವೇಸ್ಟ್ ಆಗಿಬಿಡುತ್ತೆ. 10 ನಿಮಿಷ ಕಾಲು ಗಂಟೆ ಕಟ್ ಮಾಡಿಕೊಂಡು ಎಲ್ಲ ಡಿವೈಡ್ ಮಾಡಿ ಕೂತ್ಕೊಳ್ಳೋವಂಥದ್ದು. ಸೊ ಅದಕ್ಕೆ ಈ ಥರ ಮಾಡ್ಕೊಂಬಿಟ್ರೆ ಎಲ್ಲ ಆಲ್ಮೋಸ್ಟು ಕೆಲ್ಸಕ್ಕೆ ಹೋಗೋರಿಗೆಲ್ಲ ತುಂಬ ಈ ಥರ ಯೂಸ್ ಆಗುತ್ತೆ ತುಂಬ. ಮನೇಲಿರೋರಾದರೆ ಮಾಡ್ಕೋಬೋದು, ಆದರೂ ಮನೇಲಿರೋರು ಅಂತೀವಿ, ಮನೇಲಿರೋರ್ಗೂ ಅಷ್ಟೇ ಕೆಲಸ ಇರುತ್ತೆ. ಈ ಥರ ಮಾಡಿ ಎಲ್ಲ ಬಾಕ್ಸ್ಗೆ ಹಾಕಿ ಎತ್ತಿಕ್ತಾ ಇದ್ದೆ. ಇವಾಗ ಹೂಕೋಸು ಅಷ್ಟೇ ಸಪ್ರೇಟಾಗಿ ಒಂದೊಂದಾಗೆಲ್ಲ ಬಿಡಿಸ್ಬಿಟ್ಟು ಹುಳ ಇದೆಯಾ ಏನು ಎತ್ತ ಅಂತ ಚೆಕ್ ಮಾಡಿ ಅದನ್ನು ಅಷ್ಟೇ ಎಲ್ಲ ಒಂದೊಂದು ಬಾಕ್ಸ್ಗೆ ಹಾಕಿ, ಹೇಗಿದ್ರೂ ಬಿಸಿನೀರ್ಗೆ ಹಾಕಿ ಸ್ವಲ್ಪ ಹೊತ್ತು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅರ್ಶಿನ ಹಾಕಿ ಇದು ಮಾಡಿದ್ರೆ ಮಾಡ್ಬೇಕಾದ್ರೆ ಸರಿ ಹೋಗುತ್ತೆ. ಈಗ ಸ್ವಲ್ಪ ಹಂಗೇನೆ ಹುಳ ಇದೆಯಾ ಏನು ಅಂತ ಚೆಕ್ ಮಾಡಿ ಎಲ್ಲನೂ ಎತ್ತಿ ಬಾಕ್ಸ್ಗೆ ಹಾಕ್ತಿದ್ದೆ. ಹಾಗೆ ಈಗ ಕುಂಬಳಕಾಯಿನೂ ಹಾಗೇನೆ ಮಾಡ್ತೀನಿ. ಕುಂಬಳಕಾಯಿನೂ ಅಷ್ಟೇ ಸಣ್ಣಗೆ ಹೆಚ್ಕೊಬಿಟ್ರೆ ಮಾಡೋ ಟೈಮಲ್ಲಿ ಟೈಮ್ ವೇಸ್ಟು ಅಂತ ಇದಕ್ಕೆ ಟೈಮ್ ಕೊಡಬೇಕು ಅನ್ನೋಂಥದ್ದು ಏನಿರಲ್ಲ. ಸೊ ಅದಕ್ಕೇನೆ ಇವಾಗೆಲ್ಲನೂ ಕುಂಬಳಕಾಯಲ್ಲೂ ಅಷ್ಟೇ ಬೀಜ ಎಲ್ಲ ತೆಗೆದ್ಬಿಟ್ಟು ನಾನು ಬೀಜ ಎಲ್ಲ ಏನು ವೇಸ್ಟ್ ಮಾಡಲ್ಲ, ಅದನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಆರಾಕ್ಬಿಡ್ತೀನಿ ಒಂದು ಪೇಪರ್ ಮೇಲೆ. ಸ್ವಲ್ಪ ಹೊತ್ತು ಆರ್ಕೊಂಡ್ರೆ ಅದು ಯೂಸ್ ಆಗುತ್ತೆ. ಏನಾದರೂ ನಾವು ಡ್ರೈ ಫ್ರೂಟ್ಸಲ್ಲಿ ಏನಾದರೂ ಸ್ವೀಟ್ ಏನಾದರೂ ಮಾಡಬೇಕಾದ್ರೂ ಹಾಕ್ಬೋದು, ಹಾಗೆ ಕೂಡ ತಿನ್ಬೋದು, ಒಳ್ಳೇದದು, ತುಂಬ ಪ್ರೋಟೀನ್ ಜಾಸ್ತಿ ಇದೆ. ನಮ್ಮ ಅಚ್ಚುಗೆ ಈ ಕುಂಬಳಕಾಯಿ ಸಖತ್ ಇಷ್ಟ, ಅದಕ್ಕೆ ಹೇಳಿದ್ದ ಅವನು. ಈಗ ನಮ್ಮನೆಯವರು ಬೀನ್ಸು ಸ್ವಲ್ಪ ಟೊಮೊಟೊ ಎಲ್ಲ ತಗೊಂಬಂದರು, ಅದನ್ನು ಎತ್ತಿ ಒಂದು ಕವರ್ಗೆಲ್ಲ ಹಾಕಿ ಡಿವೈಡ್ ಮಾಡಿ ಎತ್ತಿಕ್ತಾ ಇದ್ದೆ. ಈಗ ಎಲ್ಲ ಫ್ರಿಜ್ಜಿಗೆ ಎತ್ತಿಟ್ಟೆಲ್ಲ ಆಯಿತು. ಇದು ಮಾಸ್ ಮಿಲನ್ ತಂದಿದ್ರು ನೆನ್ನೆನೆ, ಸ್ವಲ್ಪ ಕಾಯಿ ಥರ ಇತ್ತು ಅಂದ್ಬಿಟ್ಟು ಹಣ್ಣಾಗಲಿ ಅಂತ ಹಾಗೆ ಬಿಟ್ಟಿದ್ದೆ. ಇದು ಏನಾಗಿದೆ ಸ್ವಲ್ಪ ಕರಗ್ದಂಗೆ ಆಗ್ಬಿಟ್ಟಿದೆ, ಅದನ್ನೆಲ್ಲ ಸೈಡ್ ಕಟ್ ಮಾಡಿ ಹಾಗೇನೆ ಬೀಜ ಎಲ್ಲ ತೆಗೆದು ಅದರದ್ದು ಒಂದು ಜ್ಯೂಸ್ ಮಾಡೋಣ ಅಂದ್ಬಿಟ್ಟು. ಜ್ಯೂಸ್ ಎಷ್ಟೇ ಈಗ ಫಾಂಟಾ, ಮಿರಿಂಡಾ, ಸ್ಪ್ರೈಟು ಇದೆಲ್ಲ ಕುಡಿಯೋದಕ್ಕಿಂತ ಹಣ್ಣು ಜ್ಯೂಸ್ಗಳನ್ನ ಕುಡಿದ್ರೆ ಒಳ್ಳೆಯದು. ನಾನು ಅಷ್ಟೇ ಮುಂಚೆ ಸಖತ್ತು ಸ್ಪ್ರೈಟು ಈ ಥರ ಜಾಸ್ತಿ ಗ್ಯಾಸ್ ಐಟಮ್ ಏನು ಬರುತ್ತೋ ಸ್ಪಿರಿಟ್ ಇರೋ ಅಂಥದ್ದು ಆ ಥರದ್ದು ಕುಡಿದು ಕುಡಿದು ಸ್ವಲ್ಪ ದಪ್ಪ ಆಗಿರೋದು ನಾನು. ಅವಾಗೆಲ್ಲ ಏನೋ ಒಂಥರ ಬಾಯಿ ತಣ್ಣಗಾಗಬೇಕು, ಹೊಟ್ಟೆ ತಣ್ಣಗಾಗಬೇಕು ಅಂತ ಆ ಥರ ಮಾಡ್ಕೊಬಿಡ್ತೀವಿ, ಅದು ಜಾಸ್ತಿ ಎಫೆಕ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ಎಲ್ಲರೂ ಇದೇ ಥರನೇ ಹಣ್ಣುಗಳಲ್ಲೇ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಆಲ್ಮೋಸ್ಟ್ ನಾನು ಏನು ನೀರಿನ ಅಂಶ ಇರುತ್ತೋ ಅಂಥ ಜ್ಯೂಸ್ಗಳನ್ನೇ, ವಾಟರ್ ಮಿಲನು ಮತ್ತು ಮಾಸ್ಕ್ ಮಿಲನು ಈ ಥರ ಜ್ಯೂಸು, ಆ್ಯಪಲ್ಲು, ದಾಳಿಂಬೆ ಈ ಥರ ಜ್ಯೂಸನ್ನ ಮನೇಲೇ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಹೆಲ್ತ್ಗೂ ಒಳ್ಳೆಯದೇ. ಅದು ಈ ಬೇಸಿಗೆಲಂತೂ ಏನಾದರೂ ತಣ್ಣಗೆ ಹೊಟ್ಟೆಗೆ ಬೀಳ್ತಾ ಇರಬೇಕು ಅನ್ನೋ ಥರ ಆಗ್ತಾ ಇರುತ್ತೆ. ಐಸ್ ತಿಂದರೂ ಅದೇನು ಇದಾಗಲ್ಲ. ಸೊ ಅದಕ್ಕೆ ಈ ಥರ ಜ್ಯೂಸ್ ಕುಡಿತಾ ಇದ್ರೆ ಸ್ವಲ್ಪ ದಾಹನೂ ಕಮ್ಮಿ ಆಗುತ್ತೆ. ಮಜ್ಜಿಗೆ ಜ್ಯೂಸ್ಗಳು, ಈ ಥರ ಫ್ರೂಟ್ ಜ್ಯೂಸು ಎಲ್ಲ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ಹೆಲ್ತ್ಗೂ ಒಳ್ಳೆಯದು, ಬಾಡಿನೂ ತಂಪಾಗಿರುತ್ತೆ, ನೀರಿನ ಅಂಶನೂ ಇರುತ್ತೆ ಬಾಡಿಲಿ. ಡ್ರೈ ಆಗ್ತಿದೆ, ಬಾಡಿ ಒಣಗ್ತಿದೆ ಅನ್ನೋಂಗೆ ಇರಲ್ಲ. ಸೊ ಅದಕ್ಕೆ ಎಲ್ಲರೂ ಬೇಸಿಗೆಲಿ ಜಾಸ್ತಿ ನೀರು ಕುಡೀರಿ. ಆದಷ್ಟು ಈ ಥರ ಮನೆಯಲ್ಲೇ ಮಾಡ್ಕೊಂಡು ಕುಡೀರಿ ಜ್ಯೂಸ್ಗಳನ್ನ, ಆಚೆ ಕುಡಿಯೋದಕ್ಕಿಂತ. ಅದರಲ್ಲೂ ಬೇಸಿಗೆಲಿ ಜಾಸ್ತಿ ಕಾಯಿಲೆಗಳೇ ಜಾಸ್ತಿ ಸ್ಟಾರ್ಟ್ ಆಗಿಬಿಡುತ್ತೆ ಈ ಬಿಸಿಲಿಗೂ ಅದಕ್ಕೂ. ಸೊ ತುಂಬ ಚೆನ್ನಾಗಿತ್ತು. ಇದಕ್ಕೆ ನೀವು ಏನು ಬೇಕಾದ್ರೂ ಹಾಕೊಂಡು ಕುಡಿಬೋದು. ಇದ್ರಲ್ಲಿ ಹಾಲು ಹಾಕಿ ಮಿಲ್ಕ್ ಶೇಕ್ ಥರ ಮಾಡ್ಕೊಂಡು ಕುಡಿಬೋದು, ಇಲ್ಲ ಕೆಲವರು ಐಸ್ ಕ್ರೀಮ್ ಹಾಕ್ತಾರೆ, ಐಸ್ ಕ್ರೀಮ್ ಹಾಕ್ಕೊಂಡು ತಿನ್ಬೋದು ಆ ಥರ.
ಜ್ಯೂಸ್ ಎಲ್ಲ ಕುಡ್ದಿದ್ದಾದ್ಮೇಲೆ ಇವಾಗ ಇಲ್ಲಿ ಈ ಪಾಟಲ್ಲಿ ಒಂದು 5-6 ಗಿಡ ಬಿಟ್ಟಿತ್ತು ಹಾಗಲಕಾಯ್ದು, ಅಂದರೆ ಬೀಜ ಹಾಕಿದ್ದೆ. ಅದನ್ನೆಲ್ಲ ತೆಗ್ದು ಇವಾಗ ಬೇರೆ ದೊಡ್ಡ ಪಾಟ್ಗೆ ಹಾಕೋಣ ಅಂದರೆ ಒಂದು ಬಕೆಟ್ ಇತ್ತು ಹಳೇದು, ಅದಕ್ಕೆ ಶಿಫ್ಟ್ ಮಾಡೋಣ, ನೋಡೋಣ ಹೇಗೆ ಬರುತ್ತೆ. ನನಗೆ ಈ ಥರ ಎಲ್ಲ ಗಿಡ ಎಲ್ಲ ಬೆಳೆಸೋದು ಅಂದರೆ ಸಖತ್ತು ಇಷ್ಟ, ತುಂಬಾ ಇಷ್ಟ. ಈ ಥರ ಹೂವಿನ ಗಿಡ, ಈ ಥರ ತರಕಾರಿ ಗಿಡ ಮನೆ ಹತ್ರನೇ ಹಾಕೋಕ್ಕೆ. ಬಾಲ್ಕನಿ ಚಿಕ್ಕದಾಗಿರೋದ್ರಿಂದ ಎಷ್ಟಾಗುತ್ತೋ ಅಷ್ಟೇ ಹಾಕೋಣ ಅಂದ್ಬಿಟ್ಟು ಹಾಕಿದೆ. ಈಗ ಇದು ಕಂಟಿನ್ಯೂಷನ್ ವ್ಲಾಗು, ನೆಕ್ಸ್ಟ್ ಡೇ ಅಂದರೆ ಸಂಡೇ ವ್ಲಾಗು. ಬೆಳಗ್ಗೆನೇ ಎದ್ದು ನಾವು ಒಂದು 7 ಗಂಟೆ ಆಗಿತ್ತು. 7 ಗಂಟೆಗೆ ಎದ್ದು ಬಸ್ ಸ್ಟಾಪ್ 8ನೇ ಮೈಲಿಗೆ ಹೋಗ್ತಾ ಇದ್ವಿ. ನಮ್ಮ ಮನೆಯವ್ರು ಡ್ರಾಪ್ ಮಾಡ್ತಾಯಿದ್ರು. ಯಾಕೆ ಅಂದರೆ ನಾನು ತುಮಕೂರ್ಗೆ ಹೋಗ್ಬೇಕಿತ್ತು, ನಾನು ಮತ್ತು ನನ್ನ ಫ್ರೆಂಡು. ಯಾಕೆಂದರೆ ನನ್ನ ಫ್ರೆಂಡ್ ಒಬ್ಳು, ಅಂದರೆ ಸ್ಕೂಲ್ ಮೇಟು, ಅವಳದು ಇವತ್ತು ಸೀಮಂತ ಇತ್ತು. ಸೊ ಅದಕ್ಕಾಗಿ ಹೊರಟಿದ್ವಿ. ಇದಿದ್ದು ತುಮಕೂರು ಹತ್ರ. ಮದುವೆಗೂ ಹೋಗೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಸೀಮಂತಕ್ಕಾದರೂ ಹೋಗೋಣ, ಇಲ್ಲಾಂದರೆ ಬೇಜಾರಾಗ್ತಾಳೆ ಈ ಟೈಮಲ್ಲಿ, ಬೇಜಾರು ಮಾಡಿದ್ರೆ ಅಷ್ಟು ಇದಲ್ಲ ಅಂದ್ಬಿಟ್ಟು ನಾನು ನನ್ನ ಫ್ರೆಂಡು, ಇವಳು ಅಷ್ಟೇ ನನ್ನ ತುಂಬ ಅಂದರೆ ತುಂಬ ಕ್ಲೋಸ್ ಫ್ರೆಂಡು. ಇವರೆಲ್ಲ ನಾವೆಲ್ಲ ಒಂದು ಗ್ಯಾಂಗ್ ಇದ್ವಿ, ಒಂದು 5 ಜನ ಅಂತ, ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಗಳು ನಾವೆಲ್ಲ, ಎಲ್ಲ ಒಟ್ಟಿಗೆ ಓದೋರು ಸ್ಕೂಲಲ್ಲಿ. ಇವಳನ್ನ ನೋಡಿ ಆಗಲೇ ಒಂದು 10 ವರ್ಷದ ಮೇಲೆ ಆಗೋಗಿತ್ತು. ಇವಾಗೆ ಸೀಮಂತಕ್ಕೆ ಹೋಗ್ತಾ ಇರೋದು. ಹಾಗೆ ಹೋಗಿ ಮಾತಾಡಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ರಿಟರ್ನ್ ಆದ್ವಿ.
ಮನೆಗೆ ಬಂದಾಯಿತು. ಈಗ ಟೈಮ್ 1:40 ಉಲ್ಟಾ ಕಾಣ್ತಿದೆ, 1:40 ಐತೆ. ಸಾಕಾಗೋಯ್ತು. ಇಷ್ಟೇ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ತುಂಬ ಜನ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, ಅದೇ ಖುಷಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching.
ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರ್ತೀರಾ ಎಷ್ಟೊಂದು ಜನ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.